ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ಇವತ್ತಂತೂ ನಾವು ಜಲ್ದಿನ ಎದ್ದೀವಿ ರೀ. ಜಲ್ದಿ ಅಂದ್ರೆ ಥಂಡಿ ಜಾಸ್ತಿ ಐತ್ರಿ, ಚಳಿ. ಹಾಗಾಗಿ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಅದಾಗೆ ದೇವ್ರ ದೀಪ ಅದು ಹಚ್ಚಿ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಜ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ತಸ್ಬಿ ಕುರಾನ್ ಅದು ಓದ್ತೀನಿ ರೀ ನಾನು. ಓದಿದ ನಂತರ ದೇ ದೇವ್ರ ದೀಪ ಹಚ್ಚಕ್ಕೆ ಹೋಗ್ತೀನಿ ರೀ. ಹಚ್ಚಿ ಬಂದು ಇವಾಗ ಚಾ ಇಟ್ಟೀನಿ, ಈ ಕಡೆ ಸಾರು ಬಿಸಿ ಇಟ್ಟೀನಿ ರೀ. ನಿನ್ನೆ ಮತ್ತೆ ನಾವು ಚಿಕನ್ ಚಿಕನ್ ಕಬಾಬ್ ಅದೆಲ್ಲ ಮಾಡಿದ್ವಿ. ಲೇಟ್ ಆಯ್ತು ತೊಗೊಂಬಂದ್ರಿ ನಮ್ಮ ಮನೆಯವರು. ಆರಿಪರ್ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಮಾಡಿ ಇಟ್ಬಿಟ್ಟಿದ್ರಿ. ಹಾಗಾಗಿ ಸಾರು ಬೇಳೆ ಸಾರು ಅದೆಲ್ಲ ಹಂಗೆ ಉಳಿತು. ಇವಾಗ ಅದನ್ನ ಬಿಸಿ ಮಾಡತ್ತೀನಿ ರೀ. ಚಹಾ ರೆಡಿ ಆತು. ಈಗೆಲ್ಲರಿಗೂ ಥಂಡಿ ಥಂಡಿ ಜಾಸ್ತಿ ಬರತೈತಂತ್ರಿ, ಚಾಯ್ ಕೊಡನ್ರಿ. ಹ್ಞೂ ಭಾಳ ಎಲ್ಲ ಕಡೆನೇ ಐತ್ರಿ ಅದು ಥಂಡಿ. ಅಮೀನಾ, ಈಕೆ ಅಮೀನಾ ಅಂದ್ರೆ ಓನಲ್ರಿ ಈಕೆ ಯಾಸ್ಮಿನಾ ಬಾ. ಅಮೀನಾ ಅಂದ್ರೆ ಓನಲ್ರಿ. ಅಮೀನಾ ಇಲ್ಲ, ಇಲ್ಲಿ ಯಾಸ್ಮಿನ್ ಅದಾಳ ಅಂತಾಳ್ರಿ.
ಕೊಡ್ರಿಗೆ ಹೋಗುವ ಅಂತಾಳೆ.
ಹೌದು, ಅಮೀನಾ ಬೇಕಂದ್ರೆ ಕ್ವಾರ್ಟ್ರಿಗೆ ಹೋಗುವ ಅಂತಾಳ್ರಿ.
ಕೊಡ್ರಿಗೆ ಹೋಗುವ ಅಂತಾಳೆ ಅವೇನ ಬೇಕಾದ್ರೆ.
ಹಾಂ, ನಮಗೆ ಅಮೀನಾನ ಜಾಸ್ತಿ ಬರ್ತಾಳ್ರಿಪ್ಪ, ಏನು ಮಾಡ್ಬೇಕು? ಬಿಸ್ಕಿಟ್ ತರಿಸ್ತೀನಿ ರೀ ಈ ಕಡೆಯಿಂದ. ಬಿಸ್ಕಿಟ್ ತರಿಸಿ ಚಹಾ ಹಾಕಿ ಕೊಡ್ತೀನಿ. ಚಹಾ ಕುದಿಯಾಕತ್ತ. ಹಾಲು ಬಿಸಿ ಇದು ಬಿಸ್ಕಿಟ್ ತಂಬ ಅಲ್ಲಿ ಒಂದರ ಎರಡು ಅಷ್ಟ ಮ್ಯಾರಿ ಕೊಡ್ ತಗೋ, ಉಳ್ಕಿದ್ದೆಲ್ಲ ಇವನ್ ತೊಗೊಂಬಂದ್ಬಿಡೋನು.
ಇದು
ಹಾಂ, ಮಿಲ್ಕ್ ಬಿಸ್ಕಿಟ್ ಪತಂಜಲಿ ಅಂತ್ರಿ. ಪತಂಜಲಿ ಬಿಸ್ಕಿಟ್ ತಗೊಂಬಂದ್ಬಿಡು. ಯಾರು ರಿಯಾಜ್ರೆ?
ಹಾ.
ಏನು ಮಾಡಿದಾರೆ? ಅವ್ನ್ ಚಲೋ ಮಾಡಕ್ ಬಂತ್ರಿ ಆಸಿಫ್ನ ಫೋನ್ ರೀ, ರಿಯಾಜ್ಗ್ರಿ ಚಲೋ ಮಾಡ್ಕೊಡದ್ನಂತನ್ರಿ. ಓಹೋ, ಹಂಗಾಗಿ ನೋಡ್ಕೊಂತ ಕೂತ್ಕೊಂಬಿಟಾನ್ರಿ. ಅಯ್ಯೋ, ಈಗ ನಿಮ್ ನಮ್ಮ ರಿಯಾಜಂದ ಫೋನಿಂದ್ರಿಪ್ಪ. ಈಗ ಅವನಿಗೆ ಬಟ್ಟಿ ಕೊಡಿಸ್ಬೇಕಂತ ಹೇಳಿದ್ರೆ ಅವ್ರಮ್ಮ ಏನೋ ರೊಕ್ಕ ಜಮಾ ಇಟ್ಟಾರಂತ್ರಿ ಫೋನ್ ತೊಗೋಬೇಕಂತಂದು. ಅದೊಂದಿಷ್ಟು ರೊಕ್ಕ ಬಟ್ಟಿದ ರೊಕ್ಕ ಕೊಟ್ಬಿಟ್ರೆ ಫೋನ್ ತೊಗೊಂಬಿಡ್ತಾರಂತ್ರಿ ಅವ್ರು. ಹೇಳ್ತಾರ್ರಿ ಬಟ್ಟಿ ಬೇಡ್ರಿ ಅವಂಗ. ಅದು ನೋಡಿದ್ರೆ ಬಟ್ಟೆ ಬಟ್ಟೆ ಪಾಪ ಬೇಡಂತ್ರಿ ಬಟ್ರಿ ಅವಂಗ. ಆಸಿಫ್ ಹೇಳಿದ್ನಮ್ಮ, ನಾನು ಮೊನ್ನೆ ಉಟ್ಕ ತೊಗೊಂಬಂದಿನಲ್ಲ, ಒಮ್ಮೆ ಉಟ್ಕೊಂಡಿನಿ, ಅವನ್ನ ಹಾಕಿ ಕಳಿಸಿಬಿಡ್ರಿ ಅಂತ ನೋಡ್ರಿ. ಹಾಂ, ಬೂಟ್ ಅವನ್ನೆಲ್ಲ ಕೊಟ್ಬಿಡು ಅವಂಗ ಅನ್ನಕತ್ತಾನ್ರಿ. ಹೇಳಿದ್ನಮ್ಮ ಅವನ, ಆಸಿಫ್ನ ಹೇಳಿದರಿ.
ಚಂದಾಗಿದ್ದು ರೀ ಆಸಿಫಾಗ ಅವತ್ತವು. ಹ್ಞೂ ಮಸ್ತಾಗಿದ್ದು ರೀ. ಮತ್ತು ಇನ್ನೊಂದು ರೀ, ನನಗೆ ಹುಷಾರೇ ಇದ್ದಿಲ್ಲ ರೀ. ಎಷ್ಟು ಹುಷಾರಿದ್ದಿಲ್ಲಪ್ಪ ಅಂತಿದ್ರೆ ನನಗೆ ಎಷ್ಟು ಧ್ವನಿ ಬರ್ತಾನೆ ಇದ್ದಿಲ್ಲ ರೀ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಫೋನ್ ಮಾಡಿದರು, ಅವ್ರು ಡಾಕ್ಟ್ರ್ ಅದಾರ ರೀ. ಯಾಕ್ರಿ ಆಂಟಿ ಧ್ವನಿನ ಇದಾಗ್ಬಿಟ್ಟೈತಲ್ಲ ಅಂದ್ರೆ, ಹ್ಞೂ ನಮ್ಮ ಫುಲ್ಲು ನನಗೆ ಜ್ವರ ನೆಗಡಿ ಸುಸ್ತಾಗ್ಬಿಟ್ಟು ನಾನು ಅಂತ ಅಂದೆ. ನಾನು ತೋರ್ಸ್ಕೊಂಬಂದಿರಲಿಲ್ಲ ಅಂತ ಹೇಳಿದ್ರು. ತೋರ್ಸ್ಕೊಂಬಂದೀನಿ ರೀ ಅಂತ ಹೇಳಿದೆ. ತೋರ್ಸ್ಕೊಂಬಂದಿನಮ್ಮ, ಆದರೂ ಕಡಿಮೆನೇ ಆಗೋಲ್ತು ನನಗೆ ಅಂತ ಹೇಳಿದೆ. ಆಯ್ತು ತಡ್ರಿ ಆಂಟಿ, ನಾನು ಬೇರೆವು ಟ್ಯಾಬ್ಲೆಟ್ ಅದೆಲ್ಲ ಬರ್ಕೊಡ್ತೀನಿ, ಮತ್ತು ಬಾಯಾಗ ಒಂದು ಔಷಧ ಹಾಕೊಂಡು ಮುಕ್ಕುಳ್ಸೋದಿರತ್ತಿ ಅದನ್ನು ಮಾಡೋದಿಂತ್ರಿ, ಒಂದು ಔಷಧ ಬರಿತೀನಿ ಅಂತ ಹೇಳಿದ್ರು. ಡೈಲಿ ಒಂದೊಂದು ಗುಳಿಗೆ ತೊಗೊಳೋದಿರತ್ತಿ ಅಂತ ಹೇಳಿದ್ರು. ಹ್ಞೂ ಅಂತೇಳಂದು ಬರೆದ್ರಿ. ಒಂದು ಎರಡು ದಿನ ತೊಗೊಂಡೆ ಅಷ್ಟೇ ನಾನು. ಐದು ಗುಳಿಗೆ ಕೋರ್ಸ್ ಇರೋದಂತ್ರಿ ತೊಗೋಬೇಕಂತ. ಎರಡು ಗುಳಿಗೆಗೆ ನಾನು ಕಡಿಮೆ ಆಗ್ಬಿಡ್ತ್ರಿ. ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇವತ್ತಿಷ್ಟು ಚೆನ್ನಾಗಿ ನಾನು ಮಾತಾಡಕತ್ತೀನಿ, ಇಷ್ಟು ಮತ್ತೆ ಎನರ್ಜಿ ಬಂದೈತೆ ಅಂತ ಹೇಳಿದ್ರೆ ಅವರೇ ಕಾರಣ ರೀ ನನಗೆ. ಅವ್ರು ಕೊಟ್ಟಂಥ ಬರೆದು ಕೊಟ್ಟಂಥ ಗುಳಿಗೆ ಆಗಿರ್ಬೋದು, ಆಮೇಲೆ ಕಡೆ ಔಷಧ ಆಗಿರ್ಬೋದು ತೊಗೊಂಡೆ ರೀ ನಾನು. ಇವಾಗ ಫುಲ್ಲು ಕಡಿಮೆ ಆಗೈತಿ. ಕಡಿಮೆ ಆಗೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ಸುಸ್ತಾಗಿದೆ ರೀ. ಇನ್ನೂ ಗುಳಿಗೆ ಅದಾವ್ರಿ, ನಾನು ತೊಗೋಬೇಕು ಅವನ್ನ, ಔಷಧನ ಐತ್ರಿ ಇನ್ನು. ಹಾಗಾಗಿ ನಾನೇನು ಮಾಡಿದೆ, ಮೊದಲಿನ ವಿಡಿಯೋ ಆದ್ರೆ ನಾನು ಬಿಟ್ಟೇ ಇಲ್ಲ ರೀ ಅವ್ನ ವಿಡಿಯೋ ಮಾಡೀನಿ ರೀ, ಬಿಟ್ಟಿಲ್ಲಲ್ಲ. ಹಾಗಾಗಿ ಒಂದೊಂದು ಒಂದೊಂದು ನಾನು ವಿಡಿಯೋ ಬಿಟ್ಕೊಂತನ ಬಂದೀನಿ. ಹೊಸ್ದಾಗಿ ಹಾಕಿದ್ದಂದ್ರೆ ನಾವು ಪಾರ್ಟಿ ಮಾಡಿದ್ವಲ್ರಿ, ಯಾವುದದು ನ್ಯೂ ಇಯರ್ದು, ಅದನ್ನು ನಾನು ಬಿಟ್ಟೆ. ಅದನ್ನು ಬಿಟ್ಟ ನಂತರ ಆಮೇಲೆ ಕಡೆ ಇದು ಗಿಫ್ಟ್ ವ್ಲಾಗ್ ಅದೆಲ್ಲ ಮಾಡ್ಕೊಂಡಿದ್ದಿದ್ದು ಬಿಟ್ಟಿದ್ದಿಲ್ಲ, ಆದ್ರೆ ಅದನ್ನು ಬಿಟ್ಟಿನಿ. ಅದಕ್ಕೆಲ್ಲರೂ ಹಳೆ ವಿಡಿಯೋ ಹಳೆ ವಿಡಿಯೋ ಅಂತೇಳಿ ಎಲ್ಲ ಕಳಿಸಿದ್ರೆ. ಹೌದು, ಇದು ವಿಡಿಯೋ ಇದ್ದು ಅಂತ ನಾನು ರೆಸ್ಟ್ ಮಾಡೋಕ್ಕಾತ್ರಿಪ್ಪ, ನನಗಿಲ್ಲ ಅಂತಂದ್ರೆ ರೆಸ್ಟೇ ಸಿಗ್ತಿದ್ದಿಲ್ಲ ಏನು ರೀ. ಎರಡು ಮೂರು ದಿನ ನಾನು ಫೋನ ಮುಟ್ಲಿಲ್ಲ ರೀ. ನಾನು ಸುಮ್ಮನೆ ಟ್ಯಾಬ್ಲೆಟ್ ತೊಗೊಳೋದು ಮಕ್ಕೊಳ್ಳೋದು ಅಷ್ಟೇ ಮಾಡಿದೆ ನಾನು. ಸುಸ್ತಾಗ್ಬಿಟ್ಟಿದ್ದೆ ನಾನು ಭಾಳ ರೀ. ಹಾಗಾಗಿ ಇವಾಗೆ ಪರವಾಗಿಲ್ಲ, ಆರಾಮಾಗಿದ್ದೀನಿ. ಇವಾಗೆಲ್ಲ ಹೊಸ ಹೊಸ ವಿಡಿಯೋ ಹಾಕ್ಕೊತ ಹೋಗ್ತೀನಿ ರೀ, ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಹ್ಞೂ ನಮ್ಮ ಸಣ್ಣಮ್ಮ ರೆಡಿ ಆದ್ರಿ, ರೆಡಿ ಆದ್ರಲ್ರಿ ಜಲ್ದಿನ
ಹ್ಞೂ ಯವ್ವ, ನಿಂತ ನೋಡಿ.
ಕುಂದ್ರಬೇಕಿಲ್ರಿ ಇನ್ನೊಂದು ಸ್ವಲ್ಪ ಹೊತ್ತು.
ಬಂದು ನಿಂತ್ರ.
ಮಗಳು ಬರಾಕತ್ತಾಳ್ರಿ ಅಲ್ಲಿಂತ ಊರಾಗಿಂತ, ಹಾಗಾಗಿ ಅವ್ರು ಇವ್ರು ಕೂಡ ಹೋಗಾರ. ಈಗ ಬಿಟ್ರಂತನ್ರಿ ಅವ್ರ ಮನಿನ ಬಿಟ್ಟಾರಂತ್ರಿ.
ಹ್ಞೂ ಬಿಟ್ಟ.
ಅಯ್ಯ ರಿಯಾಜ್ ಆಸಿಫ್ ಅರ್ಬಿ ಕೊಟ್ಟನ್ ರಿಯಾಜ್ಗೆ ರೀ ಊಟಕ್ಕೆ ಅಂತೇಳಂದು.
ಹ್ಞೂ
ಒಂದೇ ಸಲ ಹಾಕೊಂಡು ನಾನು ಉಟ್ಕೊಂಡು ಹೋಗಿ ನಿನ್ನ ಮತ್ತೆ ತೊಗೊಂತೀನಿ ಅಂತೇಳಂದು. ಅಪ್ಪ ಚಲೋ ಆತ ಇರ್ಲೆ?
ಚಲೋ ಆತ ಇಲ್ಲ ಅಂತ ಹೇಳ.
ಮಾತಾಡ.
ಎಬ್ಸ್ ಹೇಳ್ಬೇ ಇವ್ರಿಗೆ.
ಏನು ಮಾತಾಡ ಹೂ ಹೂ ಅಂತ ತಗೋರ್ ಜೋರ್ಸಿ ಇವಾಗ.
ಹ್ಮ್.
ತಗೋ, ನಿಮ್ಮಮ್ಮ ಒಂದ್ ಸ್ವಲ್ಪ ರೊಕ್ಕ ಜಮಾ ಇಟ್ಕೊಂಡಾರಂತ, ನಂದೊಂದ್ ಸ್ವಲ್ಪ ತಗೋ, ಫೋನ್ ತಗೋ ನೀನ. ಹ್ಮ್ ಇಡು.
ಎಷ್ಟದಾವ ಅವು?
ಹ್ಮ್, ತಗೋ, ಹದಿನೈದು ನೂರು ರೂಪಾಯಿ ಅದಾವ್ರಿ ಅವು.
ಬೈದಾನ.
ಅಯ್ಯ, ಅಲ್ಲಿ ಅಮ್ಮನ ಕೈ ಕೊಡು.
ಬೈದಾನ ಹೋಗಿ ಬರ್ತವ್ರಿ.
ಹ್ಞೂ ಬಾಯ್ ಸ್ಮಿ. ಹ್ಞೂ ರೀ, ಇಲ್ಲಿ ನೋಡ್ರಿ, ನಿನ್ನೆ ಯಾರಿಪ್ಪ ಇದು ಮಾಡಿದ್ರಿ ಆಲೂಗಡ್ಡೆ ಬಜ್ಜಿ ಸಂಜೆ ಮುಂದೆ ಎಲ್ಲರಿಗೂ. ಹಿಟ್ಟು ಉಳಿತು, ನಾನು ಮಾಡಿದೆ. ಎಂತಿಂತ ನೋಡಮ್ಮ, ಹಿಟ್ಟು ನೆನ್ಬಿಟ್ಟೈತಿ.
ಹೌದು, ಮಸ್ತ್ ಆಗ್ಯಾವ ಆಲೂಗಡ್ಡೆ ಬಜ್ಜಿ,
ಮಸ್ತ್ ಆಗ್ಯಾವ್ರಿ, ಚಲೋ ಆಗ್ಯಾವ್ರಿ.
ಭಾರಿ
ನಾನು ನನಗೆ ಆರಾಮಿಲ್ರಿಪ್ಪ, ಒಂದು ಅರ್ಧ ತಿಂದಿನಿ ಅಷ್ಟ. ಬಿಸಿಟ್ಟು ತಿಂದು ಚಹಾ ಕುಡ್ದು ಗುಳಿಗೆ ತೊಗೊತೀನಿ ರೀ. ಈಗ ಕೆಮ್ಮಿನ ಔಷಧ ತೊಗೊಂಬಿಟ್ಟಿನಿ ಆಲ್ರೆಡಿ. ನಮ್ಮ ಮನೆಯವರು ರೆಡಿ ಆಗಿಲ್ಲಿ ಒಂದು ಮನೆ ನೋಡಿ ಬರೋಣ ಅನ್ನಕತ್ತಾರ ರೀ. ಯಾವ ಮನೆ ತೋರಿಸ್ತಾರ ನೋಡೋಣ ಹೋಗನ್ರಿ. ಈಗ ನಗ್ತಾರೆ ಅವ್ರು. ಹೋಗ್ಬರ್ತೀವಿ ತಡಿಮ.
ಹೋಗ್ ಬಾ, ಹೋಗ್ ಬಾ, ಹೋಗ್ ರೊಕ್ಕ ಹೆಚ್ಕೊಂಡ್ ಬರ್ಲಗುನ.
ಹ್ಞೂ ರೀ. ಇಲ್ಲಿ ಕಬ್ಬಿನ ಹಾಲು ಕುಡಿಯಕ್ಕೆ ಬಂದೀವ್ರಿಪ್ಪ. ಇದು ಇಲ್ಲಿ ಕುಡಿಯಾಕತ್ತದ ಎರಡನೇ ಸಲ ನೋಡ್ರಿ ನಾನೀಗ. ನೋಡ್ರಿ ಇಲ್ಲಿ ಕಬ್ಬಿನ ಹಾಲು ರೀ ಇದು, ಐಸ್ ಇಲ್ಲ ರೀ ಇದಕ್ಕೆ. ಇದು ನೋಡ್ರಿ ಇಲ್ಲೇ ಬಾಜು ಶಾಲೆ ಐತ್ರಿ, ನಾವ್ ಇಲ್ಲಿ ಬಂದೀವ್ರಿ. ಹ್ಞೂ ಇಲ್ಲಿ ಕರ್ಕೊಂಬಂದ್ರಿ ಇವ್ರು. ವಾವ್, ಮನೆಯರ ಸೂಪರ್ ಐತ್ರಿಪ್ಪ. ಬೆಡ್ರೂಮ್ ಅನ್ರಿ ಇದು. ಇಲ್ಲಿ ಒಳಗೆ ರೂಮ್ ಅನ್ರಿ ಏನು ಹೊರಗೆ ರೀ ಅದು?
ಆ ಕಡೆ ಹೊರಗೆ.
ಹೊರಗನ್ರಿ ಅದು. ಹಾಂ, ಇದು ಕಿಚನ್ ರೂಮ್.
ಇದು ಹೊರಗೆ.
ಈಗಂತ ಎಲ್ಲ ಇದೇ ಥರ ಬಂದ್ಬಿಟ್ಟವಲ್ರಿಪ್ಪ. ಹ್ಞೂ ಮಸ್ತ್ ಐತಿ ಮನೆ ರೀ. ಎಲ್ಲ ಇದ್ರೊಳಗೆ ಮನೆಯೊಳಗೆ ಈ ಥರ ಇರೋದಾರ ಈಗ. ಅವು ನಮ್ಮ ನಸ್ರಿನ ಮನೆಯೊಳಗೆ ಕಪಾಟ್ ಮಾಡ್ದ ಮಾಡ್ಯಾರ. ಇದು ಸಜ್ಜ ಅಂತಾರಲ್ರಿ ಹಂಗೆ ಎಲ್ಲ ಸಾಮಾನು ಇಡಂಗೆ. ನೋಡ್ರಿ ಎಷ್ಟು ರೂಮ್ ಅದ, ರೂಮ್ ರೂಮ್ ಇದು ಹೊರಗನ್ರಿ ಅದು. ಹ್ಞೂ ಶಾಲೆ ಇತ್ತಲ್ರಿ ಆ ಕಡೆಗೆ.
ಈ ಸಾಲಿ ಐತೆ.
ಮಾಸ್ಟರ್ ಬೆಡ್ರೂಮ್ ಇದು. ಹ್ಞೂ ಇದು ನೋಡ್ರಿ ಮುಚ್ತನ್ರಿ ನಾನು ಆ ಕಡೆ ತೆಗಿತೈತೇನಂತ, ಆ ಕಡೆ ಕುಲ್ಲಾಗತ್ತೇನಂತ ನೋಡಿದೆ. ಹಾಂ, ಈ ಥರ. ಹ್ಞೂ ಇಲ್ಲಿ ಶಾಲೆ ಐತೇನ್ರಿ ಇದು. ಇದೊಂಥರ ಹಾಲ್ ಗತೈತಿ, ಇಲ್ಲಿ ಹಾಲ್ ಐತಿ. ಇದು ರೀ ಇದು ಬೆಡ್ರೂಮ್ ಅನ್ರಿ ಇದು. ಹ್ಞೂ ಇದು ಮಾಸ್ಟರ್ ಬೆಡ್ರೂಮ್ ಅನ್ರಿಪ್ಪ. ಹ್ಞೂ ಅಲ್ಲ, ಮಾಸ್ಟರ್ ಬೆಡ್ರೂಮ್ ಅಲ್ಲ ಇದ್ರಿ. ಹ್ಞೂ ಇವಾಗ ನಾವು ಏನು ನೋಡಕ್ಕೆ ಬಂದೀವಪ್ಪ ಇಲ್ಲಿ ಅಂತ ಹೇಳಿದ್ರ, ಮನೆ ನೋಡಕ್ಕೆ ಅಂತಂದ್ರೆ ಏನ್ರಿ ಪೇಂಟ್ ಹಚ್ಚಾಕತ್ತೀನಿ ಹಚ್ಚಾಕತ್ತೀನಿ ಅಂತ ಈಗ ಒಂದು ಎರಡು ಮೂರು ದಿನದನ ಇವ್ರು ಹೇಳಾಕತ್ತಿದ್ರಿ. ಎಲ್ಲಿ ಹಚ್ಚಾಕತ್ತೀರಿ ಅದು ಪೇಂಟ್ ಏನದು ಅಂತಂದ್ರೆ ಬೆಳಿಗ್ಗೆನ ಬರೋರಿ, ನಾವು ಹೇಳಕ್ಕೆ ಮುಂಚೆಕನ ಆಮ್ಯಾಗಡೆ ಹನ್ನೆರಡು ಗಂಟೆಗೆ ಮನ್ಯಾಗ ಇರೋರಿ. ಸುಮ್ಮನೆ ಪೇಂಟ್ ಹಚ್ಚಕ್ಕೆ ಹೋಗಿನಿ ಅಂತಂದ್ರೆ ಎಲ್ಲಿ ಹಚ್ಚಾಕತ್ತೀರಿ, ಏನು ಸುಳ್ಳು ಹೇಳಾಕತ್ತೀರೋ ಏನೈತೆ ಅನ್ನೋದ್ರೊಳಗೆ ಅಂದ್ರೆ ಇವತ್ತು ಪೂರ ಮುಗಿದ ನಂತರ ನನ್ನ ಕರ್ಕೊಂಬಂದಾರೆ, ಬಾ ಅಲ್ಲಿ ಎಲ್ಲಿ ಹಚ್ಚಾಕತ್ತೀನಿ ಅಂದ್ರೆ ತೋರಿಸ್ತೀನಿ ಪೇಂಟ ಅಂತಂದು. ಹಾಗಾಗಿ ಅದನ್ನ ನೋಡಕ್ಕೆ ನಾನು ಬಂದೆ ರೀ. ನಾವು ಮನೆಗಿಂದ ಏನು ನೋಡಕ್ಕೆ ಬಂದಿಲ್ಲರಿಪ್ಪ. ಚಂದ ಐತೆ ನೋಡ್ರಿ ಪೇಂಟ್ ರೀ, ಮಸ್ತ್ ಆಗೈತೆ ರೀ.
ಹ್ಞೂ.
ಮತ್ತಿನ್ನೇನು ಹಚ್ಬೇಕ್ರಿ ಇಲ್ಲಿ?
ಏ
ಅವು ಬಾಗ್ಲ ಕಿಟಕಿ ಏನಿಲ್ಲ ಏನಿಲ್ಲನ್ರಿ?
ಅಲ್ಲ.
ಹಾಂ ಹಾಂ ಚಂದ ಐತ್ ಬಿಡ್ರಿಪ್ಪ. ಇಷ್ಟ ಹಚ್ಚಿದ್ದನಲ್ಲ ಸಿಂಪಲ್ ಕಿಟಕಿ ಬಾಗ್ಲ ಏನಿಲ್ಲಂತ್ರಿ. ಈಗ ನೋಡಕ್ಕೆ ಏಟ್ ಕಾಣೋದು ಅಪಾರ್ಟ್ಮೆಂಟ್ ರೀ ಇದು. ನಾವು ಮ್ಯಾಲೆ ಬಂದ್ವಿ ಈಗ, ಹೌದಿಲ್ರಿ? ಹ್ಞೂ ಇಲ್ಲಿ ಒಂದು ಡ್ರಾ ಅನ್ರಿ ಇದು. ಮಸ್ತ್ ಐತ್ ಬಿಡ್ರಿ ಮನಿ. ಎಲ್ಲ ಹವಾ ಸೀರ್ ಅಂತಾರಲ್ರಿ, ಹವಾ ಸೀರ್ ಇದ್ದಂಗೆ ನೋಡ್ರಿಪ್ಪ ಇವು. ಹಾಂ ರೀ. ಈ ಕಡೆ ಬಂದು ನಿಂತ್ಕೊಂಡ್ರು ಗಾಳಿ ಬರ್ತೈತಿ, ಆ ಕಡೆ ನಿಂತ್ಕೊಂಡ್ರು ಕುಲ್ಲ ಬರ್ತೈತಿ. ನಮ್ಮ ಮನೇಲಿ ಹೇಳಕತ್ತಾರ್ರಿ, ಸಮಾಧಾನ ಆತ ನಿನಗ ಅಂತಂದ್ರಿ. ಹೌದಪ್ಪ, ಮತ್ತೆ ಹಂಗೆ ಸುಮ್ಮನೆ ಬೆಳಿಗ್ಗೆ ಹೋಗ್ತಾರೆ, ಮತ್ತು ಹನ್ನೆರಡು ಗಂಟೆ ಅಂದ್ರೆ ಮನ್ಯಾಗ ಇರ್ತಾರೆ, ಕೆಲ್ಸಕ್ಕೆ ಹೋಗಿದ್ದು ಕೆಲ್ಸಕ್ಕೆ ಹೋಗಿದ್ದೆ ಅಂತಾರ. ಅದಕ್ಕೆ ಎಲ್ಲಿ ಮಾಡಾಕತ್ತೀರಿ ನೀವು, ತೋರ್ಸಿ ತೋರ್ಸಿ ನಡ್ರಿ ಅಂತ ಹೇಳಿ ಅಂದು ಬಂದೀನಿ ರೀ. ನೀವು ನೋಡಿದ್ರಲ್ಲ, ಸಮಾಧಾನ ಆತನಂದ್ರೆ ಸಮಾಧಾನ ಆತ್ ತಗೋರಿಪ್ಪ ಅಂತ ಹೇಳಿ. ಬರ್ರಿ ಹೋಗಂದ್ರೆ ಹ್ಞೂ ಬರ್ರಿ. ನೋಡ್ರಿ ಅಪಾರ್ಟ್ಮೆಂಟ್ ಅಂತಾರಲ್ರಿ, ಮ್ಯಾಲೆ ಬಂದೀವ್ರಿ ನಾವೀಗ. ಈಗ ಕೆಳಗಿಳೇನ್ರಿ. ಅಲ್ಲಿ ನೋಡ್ರಿ ಅದು ಎಷ್ಟು ದೊಡ್ಡದೈತಿ. ತಡ್ರಿಪ್ಪ ಗಾಡಿ ಹೋಗ್ಲಿ ಅವ್ರು. ಬಂದೀವ್ರಿ ನಾವು ಮನೆಗೆ. ಇಲ್ಲ ರೀಪ ಚಾ ಮಾಡಿದಿಮ್ಮ, ಬಾಬಾರ್ದು ಬಂದಾರ್ರಿ, ಅವ್ರಿಗೆ ಚಾ ಮಾಡ್ಕೊಳೋದು.
ಹಾಂ.
ನಾವು ಜಲ್ದಿ ಬಂದಿರೋದು ಶುಕ್ರಲ್ರಿ, ನಮಾಜ್ ಮಾಡಿದ್ರೆ ಆಯ್ತು ಅಂತಂದು. ನಮ್ಮ ಬಾಬಾ ಮುನ್ನ ನಮ್ಮ ದಾದಾ ಪಿರ್ ಬಯ್ಯಾರಿ ಅವರು, ನಮ್ಮ ಮನೆಯವ್ರ ದೋಸ್ತರು ಅವರೆಲ್ಲರೂ ಬಂದಾರೆ, ಅವ್ರು ಚಾ ಹಾಕೊಡಕತ್ತಾಳ್ರಿ. ಹ್ಞೂ ಇದೆಲ್ಲ ಹರಿಪ ನಾನು ಕೂಡಿ ನಮಾಜ್ ಮಾಡಿದ್ವಿ. ಆಮೇಲೆ ಕಡೆ ಕುರಾನ್ ಓದಾಕತ್ತೀವಿ ರೀ. ಈಗ ಸ್ವಲ್ಪ ಹೊತ್ತು ಕುರಾನ್ ಓದಿ ತಸ್ವಿ ಅದು ಓದ್ಬಿಡ್ತೀವಿ ರೀ. ಇವಾಗ ನಮಾಜ್ ಮಾಡಿದ್ರಿ. ನಮಾಜ್ ಮಾಡಿ ಮೇಲೆ ಬಂದೆ, ಇದು ಪಳಕ್ ಅಂತಂದು ಕೈಯಾಗ ಬಂತ್ರಿಪ್ಪ ಈ ಕಡೆ ಬುಗುಡಿ. ಅಯ್ಯೋ ಇದೇನಪ್ಪ ಇನ್ನೊಂದು ಎಲ್ಲಿ ಹೋತು ಅಂತಂದು ಈಗ ಹುಡುಕಾಕತ್ತೀನಿ ರೀ, ಎಲ್ಲಿ ಸಿಗವಲ್ತದ ನೋಡಿ. ಅಲ್ಲಿ ನಮಾಜ್ ಮಾಡಾಕತ್ನಿಲ್ರಿ, ಅಲ್ಲಿ ಏನ್ರ ಬಿದ್ದೈತೆ ಏನೈತೆ ನೋಡ್ತೀನಿ ರೀ. ಇಲ್ಲಿ ಮ್ಯಾಲೆ ಬಂದ ಮೇಲೆ ಇದು ಕೈಯಾಗ ಬಂತ್ರಿ ನನಗೆ. ಅದು ಎಲ್ಲಿ ಹೋಗೈತೆ ಏನ್ರಿಪ್ಪ ನೋಡ್ತೀನಿ ರೀ. ಮತ್ತು ಶುಕ್ರವಾರ ಒಂದು ಐತ್ರಿ, ಮತ್ತು ಲಕ್ಷ್ಮಿ ಕಳ್ಕೊಂಡಂಗೆ ಆಗಬಾರ್ದು, ಅದಕ್ಕೋಸ್ಕರ ಹುಡ್ಕನ್ರಿ ಇದನ್ನ.
ಕೆಲಸ ಆತ.
ನನ್ನ ಬುಗುಡಿ ಸಿಗ್ಲಿಲ್ರಿಪ್ಪ. ಇದು ಮ್ಯಾಗಿಂದ್ರಿ, ಇದು ಇದು ಒಂದು ಐತ್ರಿ ಕಿವಿ ಒಳಗಿತ್ತದು. ಏನಮ್ಮ ಬಂದ್ರಲ್ಲ ಜಲ್ದಿನ, ಎರಡು ಗಂಟೆಕನ?
ಹ್ಮ್ ಮತ್ತೆ ನಾಲ್ಕು ಗಂಟೆಗೆ ಹೋಗ್ಬೇಕು.
ನಾಲ್ಕು ಗಂಟೆಗೆ ಹೋಗ್ಬೇಕಾಗಿ ಅದು ಹಿಂಗೈತಿ. ಇವತ್ತು ಏನು ಮೆಡಲ್ ಗಿಡಲ್ ಏನೋ ಕೊಟ್ಬಿಟ್ರ? ಹ್ಞೂ ಪ್ರಶಸ್ತಿನ ಎದ್ರು ಅವು
ಒಂದು ಖೋ ಖೋ, ಒಂದು ಬ್ಯಾಡ್ಮಿಂಟನ್.
ಬ್ಯಾಡ್ಮಿಂಟನ್ ಎರಡು.
ಸೆಕೆಂಡ್. ಹಾಂ, ಬ್ಯಾಡ್ಮಿಂಟನ್ ಸಿಕ್ಕೈತಿ.
ಹಾಂ ಅದು ಹೌದನಾ? ಹ್ಞೂ ಚಲೋ ಆಯ್ತು ಬಿಡುವ, ಖುಷಿ ಆಯಿತು ನೋಡ್ರಿ ನಮ್ಮ ಅರ್ಶಿಯ ಪ್ರಶಸ್ತಿ. ಹರ್ಷ ನನ್ನ ಬೂಡಿ ಕಳ್ಬಿಡೈತಿ ಹರ್ಷ.
ಹ್ಞೂ,
ಹುಡುಗ ಕೊಡ್ತೀಯನ?
ನಾ ಈಗ ಜಸ್ಟ್ ಬಂದಿಲ್ಲ.
ನೀ ಈಗ ಜಸ್ಟ್ ಬಂದೀಯ. ಬುಗುಡಿ ಸಿಗ್ಲಿಲ್ರಿಪ್ಪ, ಆದ್ರೂ ಬೇಯಿಸ್ಕೊಳ್ಳೋಂಥದ್ದು ಎರಡು ಡಬಲ್ ಡಬಲ್ ಬೇಯಿಸ್ಕೊಳ್ಳೋದು ನಂದು ಕರ್ಮ ಇವತ್ತು. ಚಾ ಹಾಕಿಟ್ಟಿದ್ದೀರಿ ಇಲ್ಲಿ, ಚಾ ಹಾಕಿಟ್ಟು ಹೋಗಿ ಹುಡ್ಕಾಕತ್ತೀನಿ ರೀ ಇದನ್ನು ನೋಡ್ರಿ. ಇನ್ನೊಂದು ಸ್ವಲ್ಪ ಬೆಂಕಿ ಹತ್ತದ ಅಷ್ಟು ಐತ್ರಿ. ಆಮೇಲೆ ಕಡೆ ನಮ್ಮ ಚಾಚಿ ಬಂದಾರ್ರಿ, ಬಾಜು ಮನೆ ಚಾಚಿ. ಅಯ್ಯೋ ಸಕಿನ ಸಕಿನ ಅಂತ ಹೇಳಂದು ನಾ ಮ್ಯಾಗ ಹುಡ್ಕಾಕತ್ಬಿಟ್ಟಿನಿ ರೀ, ನೀರಲ್ಲಿ ಬಿದ್ದೈತೇನ ಅಂತಂದು.
ಏನು ಮಾಡ್ಬೇಕ್ರಿ ಎಲ್ಲ ಇವತ್ತು ಫಜೀತಿ ಕೆಲಸ. ಈಗ ಅಂಗಡಿಗೆ ಹೋಗೋ ಟೈಮ್ ಆತ್ರಿ. ಕರಗ್ತೈತ್ರಿ ಅದು, ಮತ್ತೆ ಬುಟ್ಟೆ ಗಿಟ್ಟೆ ಅಂದ್ರೆ ನೀವು ಕರ್ಗೆ ಹೋಗೈತ್ರಿ ಅದು ಐಸ್. ಬಾಕ್ಸ್ ಬಾಕ್ಸ್ನಾಗ ಇಟ್ರೆ ತಡೀತದ.
इसमें कभी एक दो डल्ले काले बा काले इसमें।
ಇವಾಗ ನೋಡ್ರಿ ಸಾಯಂಕಾಲ ಆತು. ನಾನು ದೇವರಿಗೆಲ್ಲ ದೀಪ ಹಚ್ಚಿದೆ ರೀ. ಮತ್ತು ಈ ಸಾಯಂಕಾಲ ಒಮ್ಮೆ ನಾನು ಇದು ಓದ್ತೀನಿ ರೀ, ಕುರಾನ್ ಓದ್ತೀನಿ ರೀ ಸಾಯಂಕಾಲ ಒಮ್ಮೆ ರೀ. ಆರೀಫನು ಮತ್ತು ಅರ್ಷಿಯನು ಓದಾಕೆ ಹೋಗಿ ಬಂದ್ರಿ. ಓದಾಕೆ ಹೋಗಿ ಬಂದು ಇದು ಬಾಂಡೆ ತಿಕ್ಕಾಕತ್ತಾರೆ. ಆಕಿಗೆ ಅರ್ಷಿಯಾಗ ನೋಡ್ರಿ ಇದು ಕೊಟ್ಟಾರೆ, ಪ್ರಶಸ್ತಿ ಪತ್ರ ಕೊಟ್ರಿ. ಸೆಕೆಂಡ್ ಬಂದ ಅಂತ್ರಿ ಖೋ ಖೋ ಒಳಗೆ. ಆಮೇಲೆ ಕಡೆ ಬ್ಯಾಡ್ಮಿಂಟನ್ ಅಂತ್ರಿ, ಅದು ಆಡ್ತಾರಲ್ರಿ ಪೆಲ್ ಹೊರಗೆ, ಅದರೊಳಗೆ ಸೆಕೆಂಡ್ ಬಂದ ಅಂತ್ರಿ ಎರಡರೊಳಗೆ. ಅವೆಲ್ಲ ತೊಗೊಂಬಂದಾಳ್ರಿ. ನೋಡಿದೆ ರೀ, ಖುಷಿ ಆಯಿತು. ಆದರೆ ಇದು ಬುಗುಡಿ ಒಂದ ಕಳ್ಕೊಂಡದೊಂದ ಒಂಥರ ದುಃಖ ಅನ್ನಿಸ್ತರಿಪ್ಪ. ಎಲ್ಲಿ ಹೋತೋ ಏನೋ ಎಲ್ಲಿ ಹೋತೋ ಏನೋ ಅಂತೇಳಿ ಎಲ್ಲ ಕಸ ಹೊಡೆದೆ ನಾನು, ಎಲ್ಲ ಮೂಲೆಗಿಂದ ಮುಕ್ಕಟ್ಟಿಂದೆಲ್ಲ ನೋಡಿದೆ ರೀ. ಕಸ ಹೊಡ್ಕೊಂಡು ಎಲ್ಲೂ ಸಿಗಲಿಲ್ಲ ರೀ. ಮತ್ತು ಏನು ಮಾಡ್ಬೇಕು ರೀ, ಹೋಗ್ಲಿ ಬಿಡು ಅತ್ತಾಗ, ಕೈ ಮೀರಿ ಜಲಮನ ಹೊಕ್ಕಿರ್ತವಂತ ಏನು ಮಾಡೋದೈತಂತ ನಾನು ಅಷ್ಟಕ್ಕೆ ನಾನು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆದೆ ರೀ. ಈಗ ಇಲ್ಲಿ ದರ್ಗಾಕ್ಕೆ ಬಂದೆ ರೀ. ನಮ್ಮ ಮನೆ ಬಾಜುನೇ ಐತ್ರಿ ದರ್ಗಾ. ಇಲ್ಲಿ ಬಂದು ಡೈಲಿ ದೀಪ ಹಚ್ಚಿ ಹೋಗ್ತೀನಿ ರೀ ನಾನು. ನಮ್ಮ ನಸ್ರು ಮನ್ಯಾಗ ಐತಲ್ಲ ಜುಮ್ಮರ್, ಸೇಮ್ ಇಂಥದ್ದೈತೆ ನೋಡ್ರಿ. ನಾನು ಅಂಗಡಿಗೆ ಹೋಗಿ ಬಂದೆ ರೀ, ಚಹಾ ಕೊಟ್ಟು ಬಂದೆ. ನಮ್ಮ ಪಂಡಿತರು ಬಂದಾರ, ಎಲ್ಲರೂ ಹೊರಗೆ ಓಡಾಕತ್ತಾರಲ್ಲ ಇವ್ರು ಯಾಕ? ಎಲ್ಲಿ ಗ್ಯಾದ್ರಿಂಗ್ ಹೊಂಟ್ರಿ ಈಗ? ಗ್ಯಾದ್ರಿಂಗಿಂದ ಹುಡುಗಿನ ಇಲ್ಲದಾಳ, ಅರ್ಶಿಯಾನ ಹೋಗಿಲ್ಲ ಗ್ಯಾದ್ರಿಂಗ್ ನೋಡಕ್ಕ ಅವ್ರ ಶಾಲಿದ.
ನಮ್ಮ ಶಾಲೆ ಹೊಂಟ ನಾವು.
ಐ ನೂರಮ್ಮ ಅಂದ್ರೆ ಬಂದಾನು. ಕೆಲ್ಸಕ್ಕೆ ಹೋಗಿ ಬಂದಿಪ್ಪ.
ಹ್ಞೂ, ಹೋಗಿ ಬನ್ನಿ ಚಾಚಿ.
ಹ್ಞೂ ನಮ್ಮ ನೂರಮ್ಮ ದುಡಿಯಾಕತ್ತಾನ್ರಿಪ್ಪ. ಈಗ ನಮ್ಮನ್ನ ಹಿಡಿದ್ರೆ ಯಾರು ಅದಾರ್ರಿ? ನೂರಮ್ಮ ದುಡಿಯಾಕತ್ನಂದ್ರೆ ಮತ್ತೆ ನಿಯಾಜಮ್ಮ ದುಡಿಯಾಕತ್ನಂಕರ ಮುಗ್ದ ಹೋತ್ ಬಿಡು. ಹೌದಿಲ್ಪ ನಿಯಾಜ? ಹ್ಞೂ
ಏನಿಲ್ಲ ಚಾಚಿ, ಒಂದ್ ಮೂರ್ ಅಂತಸಿನ ಮನಿ ಹಾಕ್ಬಿಡು.
ಮೂರಂತ ಚಿನ್ನ ಮನೆ ಹಾಕಿಬಿಡೋದ. ಹ್ಞೂ ಅದ್ರ ನಮ್ಗೊಂದು ನೋಡಪ್ಪ.
ಹಾ, ಒಂದ್ ಮನಿ ನೀವು, ಒಂದ್ ಮನಿ ನಾವ, ಇನ್ನೊಂದ್ ಮನಿ ಬಾಡಿಗೆ ಕೊಟ್ಬಿಡು.
ಹಾಂ ಹಾಂ ಬಾಡಿಗೆ ಕೊಟ್ಬಿಡೋದನ್ನ. ವಾ ವಾ ವಾ, ವೆರಿ ಗುಡ್ ವೆರಿ ಗುಡ್, ಚಲೋ ಆತು ಬಿಡಪ್ಪ. ಥಂಡಗಿಂತ ಬಂದಿರಿ, ಚಹಾ ಕೊಡ್ತೀರಿ ಅದ ಖುಷಿ ಒಳಗೆ ಚಹಾ ಕುಡಿ ಅಂತಂತ್ರಿ. ಈಗ ನಾನು ರೊಟ್ಟಿ ಮಾಡ್ತೀನಿ ರೀ. ಇವ್ರಿಗೆಲ್ಲ ಚಹಾ ಕೊಟ್ಟಿರಿ, ಚಹಾ ಕುಡಿದ್ರಿ ಇವರು ಕುಡಿಯಾಕತ್ತಾರ ಇನ್ನು. ಈಗ ಗ್ಯಾದ್ರಿಂಗ್ ನೋಡಕ್ಕೆ ಹೋಗ್ಬೇಕ ನೀವು? ಹ್ಞೂ ಹೋಗಿ ಬರ್ರಪ್ಪ ಹಂಗಾದ್ರೆ. ನಾನು ಸ್ವಲ್ಪ ಮಾಡಿದೆ ರೊಟ್ಟಿ, ಅರ್ಶಿಯ ಮಾಡಕತ್ತಾಳ್ರಿ. ಮಾಡ್ದಿಮ್ಮ ಈಗ?
ಏನು ಮಾಡೀನಿ?
ಅಯ್ಯೋ ಹಿಟ್ಟು ಸ್ವಲ್ಪ ಹಚ್ಕೋಬೇಕು ಅರ್ಶಿಯ, ಹಿಟ್ಟು ಸ್ವಲ್ಪ ಹಚ್ಕೋಬೇಕಮ್ಮ.
ಹಾಂ,
ರೊಟ್ಟಿ ಮಾಡ್ಯಾಳ್ರಿ ಎರಡು ರೊಟ್ಟಿ ರೀ. ಹಿಟ್ಟು ಸ್ವಲ್ಪ ಹಚ್ಕೊ. ಇಲ್ಲಿ ನಾನು ಅಮ್ಮರಿಗೆ ಅದು ಮಾಡಿಟ್ಟಿರ್ತೀನಿ ರೀ.
ನೋಡಿದ್ರೆ ರೌಂಡ್ ಆಗತೈತಿ.
ರೌಂಡ್ ಹಾಕೈತಿಲ್ಲ, ಆಗಕೈತಿಲ್ಲ. ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಕೋ. ಇಟ್ಕೊಂಡು ಪಟ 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 ಅಂತ ಬಡದು ತೆಳ್ಳ ಮಾಡಂತ ಏನ್ರಿ, ತೆಳ್ಳಗನ ಮಾಡಿ. ಆದ್ರೆ ಹಿಟ್ಟು ಸ್ವಲ್ಪ ಹಚ್ಕೋ ಅಮ್ಮ, ಮ್ಯಾಲೆ ಹಿಟ್ಟು ಹಾಕ್ತೀನಿ ನೋಡಿ ನೀನು, ಹಳದಿ ಆಗ್ಬಿಡ್ತಾವೆ ರೊಟ್ಟೆವು ಜಾಸ್ತಿ ಹಿಟ್ಟು ಹಾಕೋದ್ರಿಂದ. ಸೊ ಸ್ವಲ್ಪ ಇದು ಮಾಡಿ ಹಚ್ಕೊಂತ ಮಾಡ್ಬೇಕು. ಸಾಕು ತೊಗೊಂಡು ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಯಂದಿರ್ತಿ ಅಮ್ಮ. ಅದ್ರ ಹಿಟ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ತೊಗೊಂಡು ನೀನು ಹರಿತೆ ನೋಡಿ ಮತ್ತೆ ನೀನು ಇನ್ನೂ ತೆಳ್ಳ ಮಾಡ್ಬೇಕಂತಂದ್ರೆ ಹರಿದು ಬಿಡ್ತಾವೆ. ಸಾಕಷ್ಟು ಹಾಕಿಬಿಡು. ಹ್ಞೂ ನೋಡ್ರಿಪ್ಪ ನಮ್ಮ ಅರ್ಶಿನ ರೊಟ್ಟಿ.
ಹ್ಞೂ ನಮ್ಮ ತಾಜ್ ನಗರದ ಫ್ಯಾಮ್ಲಿ ಪೂರ ಬಂತ್ರಿಪ್ಪ. ಇವ ಅಂತ ಆಗಲೇನ ಬಂದಾಂಬಿಡ್ರಿ.
लेकर वो बोलेगा चिन्ह तो ये लेगा ಬೆಳ್ಳಿ
ನಮ್ಮ ಯಾಸ್ಮಿನ್ ಬಂದಾಳ್ರಿ. ಯಾಸ್ಮಿನ ಹಾಯ್, ಆರಾಮದಿಮ್ಮ?
ಬೆಳ್ಳಿ हाँ आराम से।
ತಮ್ಮನ್ನ ಸಾನಿಯಾ ಬಂದ್ಲಲ್ಲ, ಎಲ್ಲಿ ಹೋದ್ಲು?
हाय।
ನೀರು ಕುಡಿಯೋಕೆ ಹೋಯ್ತದ ಪಾಪ, ಥಂಡ್ಯಾಗ ನೀರು ಅಡಿಕೆ ಆಗ್ಬಿಟ್ಟೈತೆ ಆಕಿಗೆ. ಪ್ರೈಸ್ ತೊಗೊಂಬಂದೋಡ್ವಾ.
हम्म ये कितना ये है वज्ज
ಹ್ಞೂ ಹ್ಞೂ
ಬಂಗ್ ಬಂಗಾರದ್ದು
वज्ज कितना है ये? चांदी बहुत मंगाया देखो दाल का तो।
ಚಂದಿಗೆ ಹಾಂ
ಚಾಂದಿ ಕಾಕ್ಯಾವ ಹೌದಾ ಅರ್ಷಿ? ಹೌದಾ ಸನ?
नहीं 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 मेटल क्या है कि
ಮೆಟಲ್ ಮೆಟಲ್ ಅದ.
ಏ ಹೌದು, ಇದ್ರಬೇಕು ಬಿಡು, ನೋಡಿಲ್ಲ ಅದನ್ನ ಕೆಳಗ.
ಮೆಟಲ್ ಅದ.
है बत्ता कहाँ चांदी बोला जाती।
ಮೆಟಲ್ ಮಾಮಿ ಅದು.
ಹೌದನ? ಇವ ಒಂದಿಟ್ಟು ಏನ್ರಿ ಹೇಳ್ರಿ, ಬಂಗಾರದ ದರ ಬೆಳಿದ್ರಂತ ನೀವು ಮೆಟಲ್ ಮೆಟಲ್ ಅಂತಂದು ಬಂಗಾರದನ ಈ ಖುಷಿ ಆತ.
ಏ ಬಂಗಾರದ ಮಾಮಿ ಅದು, ಮಾಮಿ ಬಂಗಾರದ. ಬಂಗಾರದ ತಗೋ ಇದು.
ಹೌದನ? ಹ್ಞೂ ಹ್ಞೂ
इसमें ही नहीं
ಮಸ್ತ್ ಇರ್ತದೆ.
ಚಲ.
ಹರ್ಷಿಯ ಏನ್ರದ?
ಮತ್ತೆ ನೋಡ್ದವ ನಾವು ಸರಿ
ಹಾಂ, ಅರ್ಶಿ ಅಂದ್ ನೋಡ್ರಿ, ಅದು ಅರ್ಶಿನ್ ಪ್ರಶಸ್ತಿ ಬಂದವ್ರಿ.
बैडमिंटन बैडमिंटन खो खो में
ಆ ಇದು ಮಾಡ್ರಿ ಮಾಡ್ರಿ ಸನ್ಮಾನ ರೀ.
ನಾವು ಸ್ವಲ್ಪ ಸನ್ಮಾನ ಮಾಡುವಂತ ಹೇಳಿ ಹರ್ಷಿಯ. ಹರ್ಷಿಯ ಬಾ, ಹರ್ಷಿಯ ಮುಂದಕ್ಕೆ ಬಾ ಮುಂದಕ್ಕೆ.
तू
ನೀವು ಹಾರ್ ಥರ ತೊಗೊಂಬಂದು ಸನ್ಮಾನ ಮಾಡಕ್ಕೆ ಹೋಗ್ಬೇಡ್ರಿ ಆಕಿಗೆ, ಸೆಕೆಂಡ್ ಕ್ಲಾಸ್ ಬಂದ ತಡಿ ಅಂತ ಹೇಳಂದು.
ಇಲ್ರಿ, ನಾವೇನ ಕೊಟ್ಟು ಕಂಗ್ರಾಚುಲೇಷನ್ಸ್ ಹರ್ಷಿ.
ಹ್ಞೂ ಚಲೋ ಆತ್ ಬಿಡ್ರಿ. ಸನ್ಮಾನ ಇಲ್ಲೇ ಆತು, ಮತ್ತೇನೈತಿ ಕುಂದ್ರಿ ಅಪ್ಪ.
ಹಾ ಹ್ಮ್
ಹಾಂ ರೀಪ, ಚಾ ತೊಗೊಂಬಂದ್ರಿ.
खाली वाटे
नंबर गए थे उसके पास मंगेरा ना कर किसे लगाए तो नहीं उठा रहा नहीं।
ಆರಾಗನೆ ಬೇ
ಏನು ಬ್ರೆಡ್ ಬಿಸ್ಕಿಟ್ ತೊಗೊಂಬಂದಿರೇನ್ರಿ?
तो आता क्या ना आताच बोल.
ನಾವರ
वो नहीं आते देख ते
ಹಾಂ,
ಹೇಳ್ಬಾರ್ದಲ್ಲ.
चूत मारी तो माचा माच माव सुनने का.
ಥಂಡಿತ್ತು ಚಾದೊಳಗೆ ಬ್ರೆಡ್ ಬಿಸ್ಕಿಟ್ ತಗೊಂಬಂದ್ರ ಒಂದಿಷ್ಟು ಏನ್ರ ಚಲೋ ಆಕಿತ್ತು.
ಫೋನು ಫೋನ್ ಬೇ.
ಏ ಅಪ್ಪ ಒಂದು ಸ್ವಲ್ಪ ತಗೋರಿ, ಥಂಡಿ ಐತಿ ಇಷ್ಟ.
यत्ती दे
ಹ್ಞೂ ಕೊಡು, ಸ್ವಲ್ಪ ಕೊಡಮ್ಮ ಅವ್ರಿಗೆ.
ಹ್ಞೂ
नहीं कार्ड को लेता।
अपना इधर क्या है?
तू रात भर खाने का
ಇದ್ದಾಗ ಬತಾಲಿ.
हैं, तुझे अभी मालूम है पहले सामने में
ನಮ್ಮ ಫ್ರೆಂಡ್ಸಿಗೆ ಒಂದು ಹಾಯ್ ಹೇಳ್ರಿಪ್ಪ, ನೀವಂದ್ರೆ ಭಾಳ ಇಷ್ಟ ಅಂತ್ರಿ, ಎಷ್ಟು ಸೈಲೆಂಟ್ ಅದಾರ್ರಿ, ಎಷ್ಟು ಸಿಂಪಲ್ ಅದಾರ್ರಿ ನಿಮ್ಮ ಸೈರಾಪ, ನಿಮ್ಮ ಸೈರಾಪ ಅಂದ್ರೆ ಭಾಳ ಇಷ್ಟ ಅಂತ್ರಿ.
तू बोला सरपंच बेटे बोला, कौन बेटे बोला, हम्म.
ಹಾಯ್ ಫ್ರೆಂಡ್ಸ್.
ನಿಮ್ಮ ಸೈರಾಪ ಅಂದ್ರೆ ಭಾಳ ಇಷ್ಟ ರೀ ಅಂತ ಬರೀ ಕಮೆಂಟ್.
हाय बोलना
ಹ್ಮ್ ಹ್ಮ್
हाय बोलना नहीं माम।
ಏ ಹಾಯ್ ಅಂದ್ರೆ ತಗೋರಿ, ಅಲ್ಲೇ ಬೋಲನ ಇಮಾಂದ್ರ ಅಂದ್ರೆ ತಗೋರಿ.
हाय नहीं बोलती मैं कहीं मैं।
ಹ್ಞೂ ಆಪ ನಮ್ಮ ನೂರ ಅಂತ ಮೂರು ಅಂತಸ್ತಿನ ಮನೆ ಕಟ್ತಾನಂತ್ರಿ ಸದ್ಯಕ್ಕೆ.
ಹೌದ್ರಾ?
ಒಂದು ಮನೆ ನಮ್ಗೆ ಕೊಟ್ಬಿಡ್ತಾನಂತ್ರಿ ಮ್ಯಾಗಿಂದ, ಅಂದ್ರೆ ತಂಡ್ಯಾ ಪಂಡ್ಯಾಗ ಗದ ಗದ ನಡ್ಕೊಂತ ಕುಂದ್ರ ನಿಂತ್ರಿ ಅಂತ ಅಂದ್ರಿ.
ಚಲೋ ಆತಲ್ರಿ. ಮ್ಯಾಗಿಂದ
ಹ್ಞೂ ಮ್ಯಾಗಿಂದ್ರಿ.
ए बेकार ತೆಳಗಿಂದ ತೋರಿಸ್ತೈತಿ.
ಅಯ್ಯ ಕೆಳಗಿಂದ ತೊಗೋಬೇಕಂತ ತಗೋರಿ.
ಏ ನಕ್ಕೋಜಿ ಬಾ, ನಕ್ಕೋಜಿ ಬಾ, ಚಾ ನಕ್ಕೋಜಿ.
ಒಂದು ಬಾಡಿಗೆ ಕೊಡ್ತಾರಂತ್ರಿ, ಒಂದು ತಾಯಿ ಇರ್ತಾರಂತ್ರಿ. ಈಗ ಫಸ್ಟ್ ಗಾಡಿ ಬರತ್ರಿ ನಮ್ದು.
ಹ್ಮ್ ಹೌದ್ರಾ?
ಅಯ್ಯೋ ಗಾಡಿ ಬರ್ತೈತ್ರಿ ಈಗ ನಮ್ದು.
ಹ್ಮ್ ಹ್ಮ್
ಅದು ಎಲ್ಲಿ ಇಲ್ಲಿ ಇದ್ರಾಗ ಹುಬ್ಳ್ಯಾಗ ಗಿಬ್ಳ್ಯಾಗ ಎಲ್ಲಿ ತೊಗೊಳಂಗಿಲ್ಲ ನಾವು. ನಾವು ಬೆಳಗಾವು ಆಮೇಲೆ ಕಡೆ ಎಲ್ಲಿ ಹೋಗನ್ಪ ಮತ್ತೆ
ಸೋಲಾಪುರ, ಸೋಲಾಪುರ.
ಇಲ್ಲೆಲ್ಲ ಶೋರೂಮ್ ಇಲ್ಲನ?
ಸೊಲ್ಲಾಪುರ. ಏ ಇಲ್ಲಿ ಏನು ಶೋರೂಮ್ ರೀ? ಸೊಲ್ಲಾಪುರ ಬೆಳಗಾವ್ ಕಡೆ ಹೋದ್ನಂದ್ರೆ ದೊಡ್ಡ ದೊಡ್ಡ ಶೋರೂಮ್ ಅದಾವಂತ್ರಿ ಅಲ್ಲಿ.
ಹೌದನ?
ಹ್ಞೂ ಅಲ್ಲಿ ಹೋಗಿ ತೊಗೊಂಬರ್ತೀವಿ ನಾವು ಗಾಡಿ ರೀ.
ಅಲ್ಲಿ ಅಲ್ಲ
ನೋಡೋಣ ತಡ್ರಿ.
ನೋಡಂತ ತೋರ್ ನೋಡೋಣ.
ಹ್ಞೂ ಬಾಯ್ ಮೇಲೆ ಹಿಂಗೆ ಬಟ್ಲಿ ಯಪ್ಪ ನೂರಮ್ಮದ ಇಂಥ ಗಾಡಿ ತೊಗೊಂಬಂದ್ಯಾ ನೀನು ಅಂತ ಫಸ್ಟ್ ರೌಂಡ್ ನಿಮ್ದ ತಗೋರಿ.
ಆದ್ರೆ ಎಂತ ಡಕೋಟ ಏನ್ರಿ?
ಅಲ್ರಿ
ಮತ್ ಬಾಯ್ ಮತ್ ಬರ್ತದ.
सकीना सकीना दीवा करो माल लेन दे कर को।
ಅಲ್ಲ, ಅಷ್ಟು ನೀವು ಶಾಕ್ ಹೊಡಿತೀರಿ. ಆ ಅಯ್ಯ, ನಾ ದುವಾ ಮಾಡಕತ್ತೀನಿ ರೀ, ಪಲ್ಕಾರ ಪುಪ್ರಿಂದ್ರಿ ಹಾಕಂತ ಸುಮ್ ಕುಂದ್ರಿ ನೀವು.
मैं भी दुआ करती हूँ ना, मुझे कौन then दे छोड़ें दे, मेरा दुआ हमेशा रहता है।
ಹ್ಞೂ ನಮ್ದಂತಿದ್ದಾರೆ.
फुप्पू की दुआ जल्दी कबूल होती।
ನಾನಂತೂ ಹೇಳೇ ಬಿಟ್ಟೀನಿ, ತೊಗೊಂಡು ತೋರ್ಸಬೇಕು ನೂರು ನೀನು ಅಂತ ಹೇಳಿ ನಾನೀಗ ಅವಂಗ ತೊಗೊಳಬೇಕು ನೀನು ಅಂತ ಹೇಳಿ.
ಹೌದ್ ಹೌದ್ರಿ.
ಗಾಡಿ ಬಿಟ್ಟೆ ಅಂದ್ರೆ ನೋಡು ಮತ್ತಂತ ಹೇನ್ರಿ ಅವಂಗ.
ತಗೊಲ್ ತಗೊಲ್ರಿ, ತಗದ ಚಲೋ ಆದ್ರ ಸಾಕಲ್ರಿ.
ಹ್ಞೂ ಹ್ಞೂ ರೀ, ಬೇಕ್ರಿ.
ನಮ್ಮ ಮಕ್ಳ ಬೆಳೆದ್ರ ಸಾಕ್ ಸಾಕ್ ನಮಗ.
ಮತ್ರಿ ನಾಲ್ಕು ಮಂದಿ ಒಳಗೆ ಅವರು ನಿಂದ್ರು ಹಂಗೆ ಆಗ್ಬೇಕ್ರಿ, ಅದ ನಮ್ಗೆ ಖುಷಿ. ಕುಂದ್ರಿ ಹೊಂಟ್ರಲ್ಲ, ಏನ್ರಿ ಊಟ ಗೀಟ ಮಾಡ ಊಟ ಗೀಟ ಮಾಡ್ಕೊಂಡು ಹೋಗಂತ ಕುಂದ್ರಿ.
ಇಲ್ರಿ, ಮತ್ ನೀವ್ ಏನು ಮಾಡಂಗಿಲ್ಲ ಅಂತ ಹೇಳಿದ್ರಲ್ಲ, ಬಿರಿಯಾನಿ ಗಿರಿಯಾನಿ
ಡಬ್ರಿ ಗಿಬ್ರಿ ಅದಾವ ನೋಡ್ರಿ, ನಮ್ಮ ಮೊದಲು ಕಟ್ ಕಳ್ಸ್ರಿ ಅವನ್ನ.
ಅದನ್ನ ಮೊದ್ಲು ಹೇಳ್ರಿ.
ನಮ್ಮ ಮನ್ಯಾಗ ಒಂದ್ ಬುಟ್ಟಿ ಐತಿ.
ಬಿರಿಯಾನಿ ಗಿರ್ಯಾನಿ ಮಾಡಿ ಕೊಟ್ಟು ಕಳ್ಸ್ರಿವಾ.
ಹೂವ ಬಿರಿಯಾನಿ ಅಂತ ನೋಡಿ.
ಹೌದಿಲ್ಲ ಯಾಸ್ಮಿನ?
ढेर मजा रहा तू।
ಸನಾ ಬ್ಲೌಸ್ ಗೀಸ್ ಆದವನ ಏನು ಅದಾವ? ಏ ಬ್ಲೌಸ್ ಮಸ್ತ್ ಆಗ್ಯಾವ, ಎಲ್ಲರೂ ಕಮೆಂಟ್ ಮಾಡಿದ್ರು ನೋಡಿ ನನಗೆ.
ಹೌದ್ ಮಮ್ಮಿ, thank you so much ಎಲ್ಲಾರ್ಗು.
ಹ್ಞೂ ಎಲ್ಲ ಕರೆಕ್ಟ್ನ ಆಗ್ಯಾವ ಮಂಗ, ಫಿಟ್ಟಿಂಗ್ ಇಟ್ಟಂಗೆ ಆಗ್ಯಾವ ಬ್ಲೌಸ್ ಎಲ್ಲ. ಅರ್ಶಿನ ಡ್ರೆಸ್ ಎಷ್ಟು ಚಂದ ಆಗಿತ್ತು.
ಹಾ ಹಾ.
ಹ್ಞೂ ಮಸ್ತ್. ನಾವು ಅಂಗಡಿಗೆ ಹೋಗಿ ಬಂದಿರಿ. ಹೋಗಿ ಬಂದ ತಕ್ಷಣ ಇಲ್ಲಿ ಹಾಸ್ಬಿಡ್ತೀನಿ ರೀ. ಅಮ್ಮ ಸ್ವಲ್ಪ ಅಡ್ಡ ಹಾಕ್ತಾರೆ ರೀ. ಆಮ್ಯಾಗ ನಾನು ಊಟಕ್ಕೆ ಹಚ್ಕೊಂಬರ್ತೀನಿ ರೀ. ಈಗ ಸ್ವಲ್ಪ ಮೆಣ್ಸಿನ್ಕಾಯಿ ಕರಿಯಾಕತ್ತೀನಿ ರೀ. ಮೆಣ್ಸಿನ್ಕಾಯಿ ಹಪ್ಪಳ ಅದಾವು, ಅವ್ನು ಕರೆದ್ರಾಯ್ತು ಅಂತ ಎಣ್ಣೆ ಕಾಯಿ ಇಟ್ಟೀನಿ ರೀ ಇಲ್ಲಿ.